ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, Jai Shriram, welcome back. ಈಗ ಯೋ royal fam, Jai Shriram, welcome back to my video. ಸದ್ಯಕ್ಕೆ ವಾಯ್ಸ್ ರೆಕಾರ್ಡ್ ಆಗ್ತಿದೆಯಾ? ಸದ್ಯಕ್ಕೆ ನಮ್ಮ ಗಾಡಿ ಹತ್ರ ಬಂದಿದೆ. ಲಾಸ್ಟ್ ವ್ಲಾಗಲ್ಲಿ ಬರೀ ಚಾರ್ಸಿ ಹತ್ರ ಕಂಬಿಗಳು ಹಾಕಿದ್ ನೋಡ್ರಿ. ಈಗ ನೋಡ್ರಿ ಸಾಕಾಗುತ್ತೆ, ಯಾಕಂದರೆ ಆಲ್ಮೋಸ್ಟ್ ಎಲ್ಲ CONTAINER ರೆಡಿ ಆಗೋದು, ಬರೀ ಪೇಂಟಿಂಗ್ ಪೇಂಟಿಂಗ್ ಅದು. ಇಲ್ಲಿ ನೋಡ್ರಿ, ಟಾ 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 ಟಾ. ಸೊ ಫಿನಿ ಪೇಂಟಿಂಗ್ ಫಿನಿಶಿಂಗ್ ಕೆಲಸ ಮಾಡ್ತಾವ್ರೆ. ನಮ್ಮದು ಪೇಂಟ್ ಏನು ಗಲೀಜು ಆಗ್ಬಾರ್ದು ಅಂತ ಇಲ್ಲಿ ಮುಚ್ಚಿಬಿಟ್ಟವ್ರೆ. ಸಖತ್ತಾಗಿ ಮಾಡೋರು. ಹೈಟ್ ನೋಡ್ರಿ, ಸಖತ್ತಾಗಿ ಮಾಡೋರೆ. ಹೈಟ್ ಎಕ್ಸಾಕ್ಟ್ ಸೆವೆನ್ ಬರುತ್ತೆ. ಏರ್ ಕಟ್ರು ನಾರ್ಮಲ್ಗಿಂತ ಸ್ವಲ್ಪ ಡಿಸೈನ್ ಚೇಂಜ್ ಆಗಿದೆ. ಅದು ಬಿಟ್ಟರೆ ನೋಡ್ರಿ ಇಲ್ಲಿ ನಾರ್ಮಲು ಬ್ಯಾಟ್ರಿ ಬಾಕ್ಸು, ಬಂಪರು ಚೆನ್ನಾಗಿ ಹಿಂದ್ಗಡೆ ಅದು ಸಖತ್ತಾಗಿ ಮಾಡೋರು ನೋಡಿದ್ದು. ಇವ್ರು ಪೈಂಟ್ ಹೊಡಿತಾವ್ರೆ ಆ ಕಡೆ ಹೋಗ್ಬಿಡಮ್ ಬರ್ರಿ, ಗಲೀಜಾಗ್ಬಿಡ್ದು ಇಲ್ಲಾಂದ್ರೆ. ಒಳಗೆ ಇನ್ನಾರು ಪೈಂಟ್ ಹೊಡಿತಾವ್ರೆ. ಮತ್ತೆ ಒಳ ಒಳಗಡೆ ನೋಡಿ ಇನ್ನಾರು ಇದು ಹಾಕ್ಸ್ಬಿಟ್ಟಿದ್ದೀನಿ. ಕೊಕ್ಕಿಗಳು ಏನು ಹಾಕ್ಸ್ಬೇಕು ಅಂದ್ರೆ ನಮ್ಮ ಐಚರ್ಗೆಲ್ಲ ಎಕ್ಸ್ಟ್ರಾ ವೆಲ್ಡಿಂಗ್ ಮಾಡಿಸಿದ್ನಲ್ಲ, ಇದು ಫಸ್ಟ್ ಟೈಮ್ ಮಾಡಿಸ್ಬಿಟ್ಟಿದ್ದೀನಿ. ಸೊ ನೆಕ್ಸ್ಟು ಟೆನ್ಷನ್ ಇರಬಾರ್ದು ಅಂತ ಚಕ್ಕರ್ ಶೀಟ್ ಹಾಕೋರೆ. ಒಟ್ನಲ್ಲಿ ಫಿನಿಶಿಂಗ್ ಸಕ್ಕತ್ತಾಗಿ ಬಂದದೆ CONTAINER, ಒಪ್ಕೊಬೇಕು ಒಳ್ಳೆ ಮಾಡೋದಂತ. ಇದು ಅಷ್ಟೇ ನೋಡ್ರಿ, ಇದನ್ನೆಲ್ಲ ಮನೆ ಹೇಳ್ದಂಗೆ ನೋಡಿ ಎಲ್ಲ ಔಟರ್ ವೆಲ್ಡಿಂಗೇ ಮಾಡಿದ್ದಾರೆ. ಇನ್ನರ್ ವೆಲ್ಡಿಂಗ್ ಮಾಡಿದ್ರೆ ಪಟ್ಟಿ ಹಾಕಬೇಕು, ಅದಕ್ಕೋಸ್ಕರ ನಮ್ಮ ಬಬ್ಲು ಹಂಗೆ ಮಾಡಿದ್ದು, ಹಳೆ ಬಡ ದೋಸ್ತರು ಹೇಳ್ಬಿಟ್ಟು ಔಟರ್ ವೆಲ್ಡಿಂಗ್ ಮಾಡಿಸಿದ್ದು, ಚೆನ್ನಾಗಿ ಮಾಡೋರು. ಮತ್ತು ಏರ್ ಕಟ್ರ್ ಸ್ವಲ್ಪ ಬೆಂಡಾಗಿದೆ ಅನಿಸುತ್ತೆ, ಇರಲಿ ಲೋಗೋ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಲೋಗೋ ಪ್ರಾಪರಾಗಿ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ ಲೋಗೋ, ಸಖತ್ತಾಗಿರುತ್ತೆ. ಇದು ನೋಡ್ರಿ, ನೀವೆಲ್ಲ ಹೇಳಿದ್ರಲ್ಲ ಕಲರು, ಅದಕ್ಕೆ ಬ್ಲೂ ಚೆಕ್ ಮಾಡಿಸ್ದೆ. ನಿಮ್ಗೆ ಹೇಳ್ತೀನಿ ಬರ್ರಿ, ಆಚೆ ಬಂದು ಸ್ವಲ್ಪ ಈ ಕಡೆ ಬಂದ್ಬಿಟ್ಟು ನೀಟಾಗಿ ತೋರಿಸ್ತೀನಿ ನೋಡ್ರಿ. ನಿಮಗೆಲ್ಲ ಹೇಳಿದ್ನಿ ಯಾವ ಕಲರು ಅಂತ, ಅದಕ್ಕೆ ಬ್ಲೂ ಕಲರ್ ಪೇಂಟ್ ಮಾಡಿ ನೋಡಿದೆ ಯಾವ ಥರ ಕಾಣಿಸುತ್ತೆ ಅಂತ, ಚೆನ್ನಾಗಿ ಕಾಣಿಸ್ಲಿಲ್ಲ. ಅದಕ್ಕೋಸ್ಕರ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಜಾಸ್ತಿ ಜನ ಬ್ಲೂ ಬೇಡ ಬೇಡ ಅಂದರು, ಅದಕ್ಕೋಸ್ಕರ ಚಾರ್ಸಿ ಕಲರ್ ಯಾವುದಿದೆ ಅದನ್ನೇ ಓಡಿಸ್ಬಿಟ್ಟು, ನಮ್ಮದು ಕ್ಯಾಬಿನ್ ಕಲರ್ ಯಾವುದೇ ಅದೇ ಓಡಿಸ್ಬಿಟ್ಟು ಜಸ್ಟ್ ಒಂದು ವೈಟ್ ಲೈನ್ ಹಾಕ್ಸ್ಬಿಡ್ತೀನಿ ಅಷ್ಟೇ, ಬೇರೆ ಏನಿಲ್ಲ. ಏನು ಮಾಡೋಣ, ನೀವು ಇಂಪಾರ್ಟೆಂಟ್ ನಮ್ಗೆ, ನೀವು ಹೇಳಿದ್ ನಾನು ಕೇಳಬೇಕಾಗ್ತದೆ. ಯಾಕಂದ್ರೆ ಲಾಸ್ಟ್ ಗಾಡಿ ಇಳ್ದೆಲ್ಲ ಒಪಿನಿಯನ್ ಕೇಳ್ಬಿಟ್ಟು ನನಗೇನು ಇಷ್ಟ ಆಗೋದು ಅದು ಮಾಡ್ಬಿಟ್ಟಿದ್ದೆ. ಅವಾಗೆಲ್ಲ ಬೈದಿದ್ದು ತಿಕ್ಕೋಕೆ ಒಬ್ಬ ನನ್ನ ಮಗನ ನಿಂಕ ಅಂತ. ಅದಕ್ಕೆ ಈ ಟೈಮು ನೀವೇನು ಸೆಲೆಕ್ಟ್ ಮಾಡಿದ್ರೆ ಅದನ್ನೇ ಓಡಿಸ್ತಾ ಇದ್ದೀನಿ. ಮತ್ತೆ ಒಂದು ಟೂಲ್ ಬಾಕ್ಸ್ ಆ ಕಡೆ ಮಾಡಿಸ್ಬೇಕು, ಆ ಕಡೆ ಟೂಲ್ ಬಾಕ್ಸ್ ಒಂದು ಆಗಿಲ್ಲ, ಅದೊಂದು ಮಾಡಿಸ್ತೀನಿ. ಅದು ಬಿಟ್ಟರೆ ಅಷ್ಟೇ ಮಸ್ತಾಗದೆ ನೋಡೋಕ್ಕೂ. ಮಿಕ್ಕಿದ್ದೆಲ್ಲ ಏನೇನು ಚಕ್ಕರ್ ಶೀಟ್ ಎಲ್ಲ ನೋಡ್ರಿ. ಚಕ್ಕರ್ ಶೀಟ್ ಹೇಳದ್ನ ನಾಲ್ಕು ಸೈಡು, ಇಲ್ಲೂ ಚಕ್ಕರ್ ಶೀಟಾ, ಅದಕ್ಕೊಂದು ಎಕ್ಸ್ಟ್ರಾ ಸಪೋರ್ಟ್, ಇನ್ನೊಂದು ಎಕ್ಸ್ಟ್ರಾ ಶೀಟ್ ಹಾಕೋರೆ. ಅಲ್ಲೂ ಅಷ್ಟೇ ಚಕ್ಕರ್ ಶೀಟಾ, ಅದ್ರ ಮೇಲೆ ನೋಡ್ರಿ ಹಾಂ ಎಕ್ಸ್ಟ್ರಾ ಒಂದು ಹಾಕ್ಸಿದ್ದೀನಿ. ಸೊ that ಅಲ್ಲಿ ಎರ್ಜು ಮರಳಿಗೆಲ್ಲ ಹೊಡೆಯೋದು ಅದೇ ತುದಿ, ಜಾಸ್ತಿ ಡೇಂಜರ್ ಅದೇ. ಪ್ಲಸ್ ಇದು ಅಷ್ಟೇ ಸಿಂಗಲ್ ಶೀಟ್ ಹಾಕ್ಸಿದ್ದೀನಿ, ಡಬಲ್ ಶೀಟ್ ಹಾಕ್ಸಿಲ್ಲ, ಇಲ್ಲಾಂದ್ರೆ ಅಸಹ್ಯವಾಗಿ ಕಾಣಿಸುತ್ತೆ. ಸೊ that ನಮಗೆ ಲೋಗೋ ನೀಟಾಗಿ ಕಾಣಿಸ್ಲಿ ಅಂತ ನೋಡಿ. ಇವಾಗ ಸಿಂಗಲ್ ಶೀಟಾ, ಲೋಗೋ ಹಾಕ್ಸಿದ್ರೆ ಎದ್ದು ಕಾಣಿಸೋದು ಚೆನ್ನಾಗಿರ್ತದೆ. ಪ್ಲಸ್ಸು ವೆಲ್ಡಿಂಗ್ ಮಾಡಿಸ್ಬಿಟ್ಟೆ, ನೆಟ್ಟು ಬೋಲ್ಟ್ ಬೇಡ ಅಂತ ಪ್ರಾಪರ್ ವೆಲ್ಡಿಂಗ್ ಮಾಡಿಸ್ಬಿಟ್ಟಿದ್ದೀನಿ. ಇರಲಿ, ಅದನ್ನೆಲ್ಲ ನೀಟಾಗಿ ಇನ್ನೂ ಪೇಂಟ್ ವರ್ಕ್ ಎಲ್ಲ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ವೈಟ್ ಕಲರ್ ಹೊಡೆದಿದ್ದು ಚೆನ್ನಾಗಿರೋದೇನೋ, ಬಟ್ ವೈಟ್ ಬೇಡ ನಮ್ಗೆ, ಇದೇ ಸಖತ್ತಾಗದೆ. ಪ್ಲಸ್ಸು ಬಂಪರ್ ನೋಡ್ರಿ ಇಲ್ಲಿ ಇದು ಕಾಣಿಸ್ತಿದ್ಯಾ? ಇದು ನಮ್ಮ ಮೊನ್ನೆ ಬಡ ದೋಸ್ತಗೆ ಮಾಡ್ಸಿದ್ನಲ್ಲ, ಹ್ಞೂ ಮೊನ್ನೆ ಐ ಮ ಮೊನ್ನೆ ಐಚರ್ಗೆ ಮಾಡ್ಸಿದ್ನಲ್ಲ, ಅದೇ ಥರ ಆ ಕಂಬಿ ಹಾಕ್ಸಿದ್ದೀನಿ. ಬೆಂಡಾಗಲ್ಲ ಅಂದ್ಕೊಂಡಿದ್ದೀನಿ, I hope. But ಹೇಳೋಕ್ಕಾಗಲ್ಲ, ನಮ್ಮ ಡ್ರೈವರ್ ಮೇಲೆ ಡಿಪೆಂಡು. ಬಟ್ ಸ್ಟಾರ್ಟಿಂಗ್ ನಾನೇ ಹೊಡಿತೀನಿ ನೋಡ್ರಿ. ಮೊನ್ನೆ ಇವು ಮಾತ್ರ ಹಾಕಿದ್ರು, ಈಗೆಲ್ಲ ರೆಡಿ ಆಗದೆ. ಇದೆಲ್ಲ ಲೈಟ್ ಇಡಿಕ ಒಂದು ಎರಡು ಮೂರು ಮೂರು ಲೈಟ್ ಹಾಕ್ಸವ್ರೆ, ಇನ್ನೊಂದೊಂದು ಹಾಕ್ಸೋಣ. ನಮ್ಗೆ ಗೊತ್ತಲ್ಲ, ನಾಲ್ಕು ಲೈಟ್ ಹಾಕಿ ಹಾಕ್ತೀವಿ. ಅದಾದ್ಮೇಲೆ ನೋಡ್ರಿ ಒಳಗಡೆ ಪೇಂಟ್ ಹೊಡಿತಾವ್ರು ನೋಡ್ರಿ. ಟಾ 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 ಎಲ್ಲ ಹೊಡೆದು ಬಿಸಾಕ್ತಾರೆ ಒಳಗಡೆ ನೋಡ್ರಿ. ಅವತ್ತು ಶೀಟ್ ನಾನು ಕೆಳಗಡೆ ಇತ್ತಲ್ವಾ, ಅದ್ರ ಮೇಲೆ ನಡ್ಕೊಂಡು ಹೋದೆ. ಇಲ್ಲಿ ನೋಡ್ರಿ ಅವಾಗ ಟ್ಯಾಂಕರ್ ಆಗೋದು, ಹೊಡೆದು ಬಿಸಾಕ್ತಾರೆ ಒಂದೊಂದು ದಿನಕ್ಕೆ. ಅಲ್ಲಿ ನೋಡ್ರಿ ವೆಲ್ಡಿಂಗ್ ಆಗ್ತದೆ ಇಲ್ಲಿ. ಟಾ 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 ಎಲ್ಲ ವೆಲ್ಡಿಂಗ್ ಆಗ್ತಾದೆ. ಇವ್ರು ಒಳಗಡೆ ಹೋಗ್ಬಿಟ್ಟಿರ್ತಾರೆ ಇಬ್ಬರು, ಇಬ್ಬರು ಮೂವರು ಒಳಗಿರ್ತಾರೆ ನೋಡ್ರಿ. ಪಾಪ ಎಷ್ಟು ಸೆಕೆ ಆಗ್ತಾ ಇರುತ್ತೆ ಹೇಳಿ ಒಳಗಡೆ. ಚೈನ್ ಹಾಕ್ಬಿಟ್ಟು ಎಲ್ಲ ಎಳ್ದವ್ರು ನೋಡಿ, ಗಾಡಿಗೆ ಹಾಕ್ಬಿಟ್ಟು ಎಳ್ದವ್ರು. ಸಪೋರ್ಟು ಎಲ್ಲ ಇವೇ ಸಪೋರ್ಟು. ಒಳಗಡೆ ಎಷ್ಟು ಸೆಕೆ ಆಗ್ತಾ ಇರುತ್ತೆ ಹೇಳಿ ಇಮ್ಯಾಜಿನ್ ಮಾಡ್ರಿ ಅವ್ರಿಗೆ ಎಷ್ಟು ಸೆಕೆ ಹೊಡಿತಾ ಇರ್ತದೆ. ಯಪ್ಪ ಮಚ್ಚ, ಅವ್ರಿಗೆಲ್ಲ ಒಳಗಡೆ ಸೆಕೆ ಇರ್ತದೆ ಹೇಳೋ, ಒಳಗಡೆ ಸೀದೋಗಿರಲ್ಲ. ನಾರ್ಮಲ್ ನಮ್ಗೆ ಈ ಬೇಸಿಗೆ ಆಗ್ತಾ ಇಲ್ಲ. ಬಟ್ ಜ್ಯೂಸ್ ಗೀಸ್ ಏನು ಕುಡ್ಕೊಂಬರೋಣ, ಬಿಸಿಲು ಹೊಡಿತಾ ಸರಿ.
ಅದಕ್ಕೆ
ಬರೀ ಟೀ ಕುಡ್ಕೊಂಡು ಆಮೇಲೆ ಸಿಗೋಣ. ಟೀ ಬೇಡ, ಜ್ಯೂಸು ಪಲ್ಪಿ ಆರೆಂಜು.
Cool juice.
ಹಾಂ ಸಿದ್ದಿಕ ಒಂದು ಹತ್ತು ಸಿಪಾನ್ ಜ್ಯೂಸುಗಳೆಲ್ಲ ಮಿಕ್ಸ್ ತೊಗೊಂಬಿಟ್ಟಿದ್ದೀನಿ. ಸಿಪಾನು ಇದ್ಯಾವುದು ರಸ್ಕಿಕ್ಕು ಮ್ಯಾಂಗೋ ಎಲ್ಲ ಒಂದು ಹತ್ತು ಪ್ಯಾಕೆಟ್.
ರಸ್ನ ಇದ್ದಂಗೆ.
ಪಾಪ ಅವ್ರು ಬಿಸಿಲಲ್ಲಿ ಬೀರ್ ಸೀದೋಗ್ತಾಯಿದ್ರು. ಎಲ್ಲ ಒಂದು ತೊಗೊಂಡು ನಾನೊಂದು ಈ ಲಸ್ಸಿ ತೊಗೊಂಡೆ. ನೀನು ಯಾವ್ದು ಹತ್ತು ರೂಪಾಯಿ ಯಾವ್ದು ತೊಗೊಂಡು ಅಂದರೆ ಮೂವತ್ತು ರೂಪಾಯಿ ತೊಗೊಂಡು ನೋಡಿ ಇವನು.
ಬಾದಾಮ್ ಟ್ರೀ.
ನಾಚಿಕೆ ಆಗಲ್ಲ ನಿಂಕ? ಮೂರು ಬಂದಿರೋದು ಪಾಪ ಅವ್ರಕ, ನಿನ್ನಿಂದ ಎಲ್ಲ ಲಾಸು.
ಪರವಾಗಿಲ್ಲ.
ಹ್ಞೂ ಸೊ ಬರ್ರಿ ಜ್ಯೂಸುಗಳು ಕುಡ್ಕೊಂಡು ಅಲ್ಲಿ ಸಿಗಮ್ಮ. हाँ इसका लेवल कर दो। हाँ
लेकिन पीछे स्पेस नहीं है ज़्यादा।
हाँ ठीक है ठीक है। ये क्या है ना, जैक और थोड़ा और रस्सी किसी डालने के लिए ज़्यादा स्पेस भी नहीं चाहिए, पर एक रहना चाहिए क्या तो आइटम डालने के लिए। और मैं सामने का क्या बोला ना, एक बार दिखा बोल देगा। चलो ಮುಂದೇನು ಬಂಪರ್ ಹೇಳಿದ್ದೆ, ಅದು ಯಾವ ಥರ ಅಂತ ಹೇಳ್ಬಿಡ್ತೀನಿ ಬರ್ರಿ. मुझे सामने का इसका इक्वल चाहिए, ये चाहिए तो निकाल दो, ये आ जाएगा ठीक है, चाहिए तो निकाल दो। आ, इसके इक्वल चाहिए, इसके बम्पर से इक्वल, ज़्यादा सामने नहीं चाहिए।
इतना आएगा स्पेस,
हाँ उतना आएगा।
थोड़ा स्पेस आएगा इसी में ना।
हाँ
मैं इसमें बिल्डिंग मार देगा एक इसमें और इधर इधर से मैं ले लेगा।
हाँ ठीक है, मार दो ऐसे। हाँ मार। हाँ और सिंगल प्लेट चाहिए ना, ज़्यादा ऐसा नहीं चाहिए, वो ऐसा ज़्यादा सिंगल
ओनली चैनल में और पाइप में
चैनल में सिंगल चैनल बस, पाइप बाद ज़्यादा बेंड हो जाएगा। चैनल में ऐसा कर दो और उसको कट पीस नहीं चाहिए, एक ही में बेंड होना है, होता है ऐसा।
एक ही में राउंड आ जाए ना,
हाँ राउंड आएगा, कट नहीं चाहिए। आगे तो कहेगा ना ऐसा स्ट्रेट आएगा, बाद में ऐसा आएगा। हाँ कैसा है ना, ऐसा आके है ऐसा आ जाएगा, हमको ऐसा नहीं चाहिए, एक ही ऐसा।
ओनली राउंड हो जाए।
हाँ राउंड, एक ही राउंड आ जाएगा, अच्छा लगेगा बस।
और ये है ना, ये आएगा ना, उसमें एक पाइप ऐसा, उसके अंदर हम झंडा रख सकते हैं। ये ऐसा, ये ऐसा ये ऐसा देखो, हाँ हाँ ऐसा वाला राउंड वाला डाल दो, हाँ ऐसा राउंड वाला ऐसा डाल दो, हम फ्लैग रख सकते हैं।
वो पाइप ऐसा वो डाल देगा ना, इतना मोटा
हाँ इतना मोटा, उसके अंदर लकड़ी रख सकते हैं ना, वो सामने को उधर भी एक दे दो तो एक फ्लैग रख सकते हैं ना। ये दोनों को मिलके दोनों सेंटर में ऐसा कर दो सो that हम फ्लैग रख सकते हैं उधर। और कोई अगस्त फिफ्टीन नहीं तो रामनवमी के लिए एक साइड बस, राइट लेफ्ट साइड इधर इस तरफ करो बस।
दोनों साइड। ठीक।
हाँ अच्छा होगा। अरे ठीक है, उतना ही है। ಇದೊಂದು Bumper ಹೇಳಿದೀನಿ ಮತ್ತು ಅದೊಂದು ಫ್ಲ್ಯಾಗ್ ಕಟ್ಟಕ್ಕೆ, वो पीछे का एक टूल बॉक्स बस। और ये साइड का पार्किंग लाइट था,
हाँ, वो पार्किंग पार्किंग प्लेट कटिंग करके
हाँ हम्म। और पीछे का टोटल तीन लाइट आएगा,
ऊपर दो इधर दो इधर आएगा, तीन तीन चाहिए।
तीन तीन है चाहिए। पार्किंग एक, इंडिकेटर एक, ब्रेक लाइट एक।
हाँ,
मैं लाइट लेके आएगा कल सुबह आने के टाइम। सब लाइट नहीं है, आप सिर्फ CONTAINER अंदर का लाइट डालो। साइड का पार्किंग इस तरफ से और उस तरफ से आठ लाइट, और ऊपर का ती, आ, तीन तीन छः, छः प्लस आठ फोर्टीन, ट्वेल्व थर्टीन फोर्टीन मतलब क्या है, बारह तेरह चौदह, चौदह लाइट लेके आएगा।
लेके आता है।
सिर्फ अंदर का कैबिन का लाइट डालो बस, हो जाए बस। थोड़ा पर सब अच्छा है। आप देखो नीचे का एक्स्ट्रा डाल दिया, अच्छा लग रहा है ये ये एक्स्ट्रा, हाँ ये अच्छा लगता है। इधर ही ज़्यादा टच होता है, इधर भी उधर भी।
ऑफर से
हाँ ये अच्छा है। अभी क्या तब नहीं होगा, ऑपोजिट को डैमेज होगा, इसको क्या भी नहीं होगा। हाँ अच्छा अच्छा दिख रहा है देखने के लिए। हाँ कल सुबह हो जाएगा ना, कल शाम तक पेंट हो जाएगा ना।
कल आपका गाड़ी जाएगा, पेंट तो अभी मारेगा ये
हाँ अभी मार देगा।
पेंट, ये सभी हो जाएगा, खाली नीचे के काम के लिए रुक गया पेंट।
हाँ
अभी पेंट हो जाएगा पूरा, खाली नीचे मेरा काम बच गया, बाद में नीचे मारेगा।
बाद में नीचे का पेंट मार देगा।
अभी पूरा पेंट करेगा
नीचे क्या, क्या कौन सा पेंट मारेगा, क्योंकि चार सी कलर यही है ना,
ब्लैक। आप बोल सकते हैं तो मार देगा।
क्या कौन सा अच्छा लगेगा? नहीं तो ब्लैक ही मार दो, गलीज हो गया तो।
ब्लैक अच्छा लगता है, वो नीचे मिट्टी गिट्टी जाता ना, ब्लैक ही अच्छा रहता है।
हाँ ब्लैक है, हाँ वही ब्लैक ही मार देना, अच्छा रहेगा। ठीक है।
नीचे
ಸೊ ಕೆಳಗಡೆ ಬ್ಲ್ಯಾಕ್ ಹೊಡೆಯಕ್ಕೆ ಕೇಳ್ಬಿಡಿದೀನಿ, ಇದೆಲ್ಲ ಬೇಡ, ಈ ಕಲರ್ ಇದೆ. ಸೊ ಇದಕ್ಕೆ ಬ್ಲ್ಯಾಕ್ ಹೊಡೆಯಕ್ಕೆ ಕೇಳ್ಬಿಡಿದೀನಿ, ಬೇಡ ಇದು ಅಂತ. ಯಾಕಂದ್ರೆ ನೋಡಿ ಇದೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಬ್ಲ್ಯಾಕ್ ಹೊಡೆಯಕ್ಕೆ ಕೇಳಿದೀನಿ. ನೋಡೋಣ ಫಿನಿಶಿಂಗ್ ಎಲ್ಲ ಯಾವ ಥರ ಬರುತ್ತೋ. ಹಾಂ ಬಂದೆ ಒಂದು ನಿಮಿಷ. ಇದು ಇದೆಲ್ಲ ಇಲ್ಲಿ ಯಾವುದು ಆಗ್ತಾರೆ ನೋಡ್ರಿ ಪೇಂಟ್, ಇಲ್ಲಿ ಹೆಂಗೆ ಆಗ್ತಾವೆ.
ಸೊ ಸದ್ಯಕ್ಕೆ ಇಷ್ಟೇನಪ್ಪ, ಹಿಂಗೆಲ್ಲ ಪ್ಲ್ಯಾನ್ಸ್ ಅದೇ. ಪ್ಲಸ್ ಇನ್ನೊಂದು ನಾವು ಹೆವಿ ಡಿ ಎಲ್ಗೆ ಹೋಗಿದ್ವಿ, ಡಿ ಎಲ್ ಅಂತೂ ಸರಿಗಿತ್ತು.
ಸದ್ಯಕ್ಕೆ ಆರ್ ಟಿ ಒಳಗಡೆ ಬಂದಿದ್ದೀನಿ, ವೀಡಿಯೋ ಮಾಡ್ಬೋದು ಇಲ್ಲ ಗೊತ್ತಿಲ್ಲ. ಯಲಹಂಕ ಆರ್ ಟಿ ಒ ನೋಡ್ಬೋದು, ಇಲ್ಲೆಲ್ಲ ಗಾಡಿಗಳು ನಿಂತವೆ. ಅಲ್ಲಿ ನಾರ್ಮಲ್ ಗಾಡಿಗಳದ್ದು ಟೂ ವೀಲರ್ ಡಿ ಎಲ್ಗೆ ಟೆಸ್ಟೇ ನಡೀತದೆ. ನಮ್ಗೆ ಯಾವ ಗಾಡಿ ಕೊಡ್ತಾರೆ ಗೊತ್ತಿಲ್ಲ. ನನಗೆ ಅನ್ಸ್ದಂಗೆ ಈ ಪುಷ್ಪ ಮೂವಿಯಲ್ಲಿ ಇತ್ತ ಲಾರಿ, ಆ ಥರ ಲಾರಿ ಲಾಸ್ಟ್ ಟೈಮ್ ಬಂದಾಗ ನೋಡಿದ್ದೆ, ಆ ಕಡೆ ಎಲ್ಲೋ ಇತ್ತು, ಅದನ್ನ ಕೊಡ್ಬೋದು. ಸೊ ಬನ್ನಿ ನೋಡೋಣ. ಇನ್ನು ಇನ್ಸ್ಪೆಕ್ಟ್ರ್ ಹನ್ನೊಂದು ಗಂಟೆ ಅಂತೆ, ಹತ್ತು ನಲ್ವತ್ತೆಂಟು ಆಗಿದೆ. ಅವ್ರು ಬರಲಿ, ಆಮೇಲೆ ಮಿಕ್ಕಿದ್ದು ನೋಡೋಣ. ವ್ಲಾಗ್ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಲಾರಿ ಓಡಿಸುವಾಗ ಮಾಡ್ತೀನಿ, ಗೊತ್ತಿಲ್ಲ. ಯಾರನ್ನ ಆರ್ ಟಿ ಅವ್ರು ನೋಡ್ತಾ ಇದ್ದಾರೆ ಕ್ಷಮಿಸ್ಬಿಟ್ರಪ್ಪ, ಒಳಗಡೆ ಎಲ್ಲ ಮಾಡ್ಬಿಟ್ಟಿದ್ದೀನಿ ಅಂತ.
ಸದ್ಯಕ್ಕೆ ಇದು ನೆಕ್ಸ್ಟ್ ಡೇ. ನಿನ್ನೆ ಸಾಯಂಕಾಲ ಡಿ ಎಲ್ ಬಗ್ಗೆ ಮಾತಾಡ್ತಿದ್ನೆ, ಒಂದು ಸ್ವಲ್ಪ ಕ್ಲಿಪ್ ಹಿಂದೆ ಹಾಕಿದ್ದೆ, ಎಲ್ಲಿ ಆರ್ ಟಿ ಒದಲ್ಲಿ ಸ್ವಲ್ಪ ವ್ಲಾಗ್ ಮಾಡಿದ್ದೆ. ಅದಾದಮೇಲೆ ಲಾರಿ ಫೋಟೋ ಹಾಕ್ತೀನಿ ನೋಡಿರಿ, ಯಾವ ಥರ ಪುಷ್ಪ ಲಾರಿ ಯಾವುದು ಅಂತ ಫೋಟೋ ಹಾಕಿರ್ತೀನಿ ನೋಡ್ಕೊಳ್ಳಿ. ಸರಿಗಿತ್ತು, ಓಡಿಸಿದ ಎಕ್ಸ್ಪೀರಿಯನ್ಸ್ ಅಂತ ಸೈಕಾಗಿತ್ತು ಅಂದ್ಕೊಳ್ಳಿ. ಗಾಡಿ ಮಿರರ್ ಕಾಣಿಸ್ತಾ ಇಲ್ಲ, ಅದು ಮೂತಿ ಒಂಥರ ಟ್ರೈನ್ ಮೂತಿ ಇದ್ದಂಗೆ ಅದೇ. ಜೊತೆ ಟೋಟಲು ನಾನು ಸೇರಿಸಿ ಐದು ಜನ ಬಂದಿದ್ರು ಹೆವಿ ಡಿ ಎಲ್ಗೆ ಯಲಹಂಕಕ್ಕೆ, ಯಲಹಂಕ ಆರ್ ಟಿ ಒಗ. ಬಟ್ ಪಾಸ್ ಆಗಿದ್ದಂತೂ ನಾನು ಮತ್ತು ಇನ್ನೊಬ್ಬ ಕಟ್ಗೆನಲ್ಲಿ ಹುಡುಗ, ಮಿಕ್ಕಿದ ಮೂವರು ಫೇಲ್ ಆಗೋದು ರಿವರ್ಸ್ ಹಾಕುವಾಗ. ರಿವರ್ಸ್ ಆಗೋವಾಗ ಹೆವಿ ಕನ್ಫ್ಯೂಷನ್ ಆಗುತ್ತೆ, ಮಿರರೇ ಕಾಣಿಸ್ತಾ ಇರಲಿಲ್ಲ. ಪ್ಲಸ್ ಅದು ಅವರೆಲ್ಲ ಸೆಟ್ ಮಾಡಿಬಿಟ್ಬಿಟ್ಟಿದ್ರು, ನಿಮ್ಗೆ ಗೊತ್ತಿರುತ್ತೆ ಡಿ ಎಲ್ ಟೆಸ್ಟ್ ಹೋದರೆ ಫಸ್ಟ್ ಗೇರು ಸಾರಿ ಸೆಕೆಂಡ್ ಗೇರ್ಗೆ ಮತ್ತು ರಿವರ್ಸ್ ಗೇರ್ಗೆ ಸೆಟ್ ಮಾಡಿಬಿಟ್ಟಿದ್ರು. ನಮ್ಮದು ಗಾಡಿ ಹಳೆ ಗಾಡಿ ಅಲ್ವಾ, ಸ್ಟೇರಿಂಗ್ ಹೆವಿ ಹಾರ್ಡಿತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಯಿತು. ಹೆಂಗೆ ಓಡಿಸಿ ಏನು ಎತ್ತ ಅಂತ ಈ ಕಡೆ ಕಡೆ ಮಾಡ್ಕೊಂಡಿದ್ದೀನಿ. ಬಟ್ ಇಲ್ಲಿ ಹಾಕೋಕೆ ಹೋಗಲ್ಲ, ಯಾಕಂದ್ರೆ ಇನ್ನೂ ಡಿ ಎಲ್ ಬಂದಿಲ್ಲ. ಅವರು ಆರ್ ಟಿ ಆಫೀಸ್ ಅದೇ ಕೆಲಸಕ್ಕೆ ಹೇಳಿದ್ರು ವೀಡಿಯೋ ರೆಕಾರ್ಡ್ ಮಾಡಬಾರ್ದು ಅಂತ. ಪ್ಲಸ್ಸು ಅಲ್ಲಿ ಯಾರೋ ಅವ್ರ ಮಗ ಗಾಡಿ ಓಡಿಸ್ತಾರೆ, ರೆಕಾರ್ಡ್ ಮಾಡ್ಕೊಂಡು ಫೋನ್ ಕಿತ್ಕೊಂಬಿಟ್ಟು ಎರಡು ಸಾವಿರ ಫೈನ್ ಹಾಕಿ ಡಿಲೀಟ್ ಮಾಡಿಸಿ ಏನೇನೋ ಒನ್ ಅವರ್ ಆದ ಎರಡು ಅವರ್ ಆದಮೇಲೆ ಕೊಟ್ಟರು. ಸುಮ್ಮನೆ ಯಾಕೆ ರಿಸ್ಕು, ಡಿ ಎಲ್ ಬರಲಿ, ಯಾಕಂದರೆ ಡಿ ಎಲ್ ಮುಂದಕ್ಕೆ ಬೇಕಾದ ದೊಡ್ಡ ಗಾಡಿಗಳು ತೊಗೋಬೇಕಂದ್ರೆ. ಸೊ ರಿಸ್ಕ್ ಬೇಡ. ಡಿ ಎಲ್ ರಿಲೇಟೆಡ್ ಒಂದು ರೀಲ್ ಹಾಕ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫಾಲೋ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಫಿಫ್ಟಿ ಕೆ ಮಾಡಿಬಿಡ್ರಿ, ಫಾರ್ಟಿ ನೈನ್ ಪಾಯಿಂಟ್ ತ್ರೀ ಏನೋ ಅದೇ, ಸ್ವಲ್ಪ ಬೇಗ ಹೋಗಿ ಫಿಫ್ಟಿ ಕೆ ಮಾಡಿರಿ. ಪ್ಲಸ್ಸು ನಿನ್ನೆ ಗಾಡಿ ಅಲ್ಕ ಎಂಡಾಗಿತ್ತು, ಗಾಡಿ ಕಲರ್ ಆಲ್ರೆಡಿ ನಿಮ್ಗೆ ಕೇಳಿದ್ದೀನಿ. ಇವತ್ತು ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಲೈಟ್ಸ್ ತೊಗೊಂಬರೋದು, ಗಾಡಿ ಡೆಲಿವರಿ ಇದು ಎಲ್ಲ ಏನಿರ್ತದೆ ಗೊತ್ತಿಲ್ಲ ನಂಗೆ, ನಾ ಹೋಗ್ಬೇಕು ನಾನು ಲೈಟ್ಸ್ ತೊಗೊಂಬರಕ್ಕೆ. ಬಟ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಪ್ಲಸ್ ಗಾಡಿ ಕಲರ್ ಇಷ್ಟ ಆಯಿತು ಅನಿಸುತ್ತೆ. ಅಂದರೆ ಗಾಡಿ ಕಲರ್ ಆಗಿಲ್ಲ, ಬಟ್ ಡಿಸ್ ಡಿಸಿಷನ್ ಮಾಡೋದು ಇಷ್ಟ ಆಗುತ್ತೆ ಅನಿಸುತ್ತೆ. ಇದೊಂಥರ ಚಿಕ್ಕದಾಗಿ ಚಿಕ್ಕ ವ್ಲಾಗ್ ಇವತ್ತು, ಯಾಕಂದರೆ ಡೈಲಿ ಕಂಟೆಂಟ್ ಆಗ್ತಾಯಿದ್ದೀನಿ, ಡೈಲಿ ವೀಡಿಯೋ ಆಗ್ತಾಯಿದ್ದೀನಿ, ಸ್ವಲ್ಪ ಕಷ್ಟ ಆಗುತ್ತೆ ಲಾಂಗ್ ಇಪ್ಪತ್ತು ನಿಮಿಷ ಮಾಡೋಕ್ಕಾಗಲ್ಲ. ಹತ್ತು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಬರೋದು, ಒಂದು ಹದಿನಾರು ಹದಿನೆಂಟು ನೋಡೋಣ ಎಷ್ಟೊತ್ತಾದರೆ ಅಷ್ಟೊತ್ತು. ಸೊ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಲ್ ಸಿಗ್ತೀನಿ. Until then take care, bye. Jai Shriram, Jai Anjaneya.